ನಮಸ್ಕಾರ. ಈಗಾಗಲೇ ನಾವು ಮೇಷರಾಶಿಯವರು ಮತ್ತು ವೃಷಭ ರಾಶಿಯವರು ಯಾವ ಯಾವ ಉಂಗುರಗಳನ್ನು ಧರಿಸಬಹುದು ಅನ್ನೋದನ್ನು ನೋಡಿದ್ವಿ. ಈಗ ಮಿಥುನ ರಾಶಿಯವರು ಯಾವ ಯಾವ ಉಂಗುರಗಳನ್ನು ಧರಿಸಬಹುದು ಅನ್ನೋದನ್ನು ನೋಡೋಣ. ಮಿಥುನ ರಾಶಿಗೆ ಬುಧ ಅಧಿಪತಿಯಾಗ್ತಾನೆ. ಹಾಗಾಗಿ ಪ್ರಥಮವಾಗಿ ಉಂಗುರದ ಬೆರಳಿಗೆ ಪಚ್ಚೆಯನ್ನು ಧರಿಸಬೇಕು ಮಿಥುನ ರಾಶಿಯವರು. ಮುಖ್ಯವಾಗಿ ಬುಧವಾರ ಧರಿಸಬೇಕು. ಮೊದಲನೆಯದಾಗಿ ಧರಿಸುವಾಗ ಬುಧವ ಬುಧವಾರದಂದು ಧರಿಸಬೇಕು. ಒಂದು ವೇಳೆ ಆಗದೇ ಇದ್ದಲ್ಲಿ ರವಿವಾರ ಅಥವಾ ಶುಕ್ರವಾರವೂ ಕೂಡ ಇವರು ಧರಿಸಬಹುದು. ಮಿಥುನ ರಾಶಿಯವರು ಪಚ್ಚೆಯನ್ನು ಉಂಗುರದಲ್ಲಿ ಧರಿಸಬೇಕು, ಉಂಗುರದ ಬೆರಳಿಗೆ ಧರಿಸಬೇಕು. ಅದನ್ನು ಬಿಟ್ಟು ಇನ್ನೂ ಕೆಲವು ರತ್ನಗಳನ್ನು ಧರಿಸಬೇಕು ಅಂತಾದರೆ ಯಾವ್ಯಾವುದನ್ನು ಧರಿಸಬೇಕು ಅಂತ ಕೇಳಿದ್ರೆ, ಈ ಮಿಥುನ ರಾಶಿಗೆ ಬುಧ ಅಧಿಪತಿಯಾಗ್ತಾನೆ. ಬುಧನಿಗೆ ರವಿ, ಶುಕ್ರ ಮತ್ತು ರಾಹುಗ್ರಹಗಳು ಮಿತ್ರರಾಗ್ತಾರೆ. ಹಾಗಾಗಿ ಈ ಮಿಥುನ ರಾಶಿಯವರು ಪಚ್ಚೆಯನ್ನು ಬಿಟ್ಟು, ಪಚ್ಚೆಯನ್ನು ಮೊದಲು ಧರಿಸಬೇಕು. ಅದನ್ನು ಬಿಟ್ಟು ಇನ್ನೂ ರತ್ನಗಳನ್ನು ಧರಿಸಬೇಕು ಅಂತಾದರೆ ಮಾಣಿಕ್ಯವನ್ನು ಧರಿಸಬೇಕು. ರವಿ ಅಧಿಪತಿಯಾಗಿರೋದರಿಂದ ಮಾಣಿಕ್ಯವನ್ನು ಇವರು ಧರಿಸಬೇಕು ಉಂಗುರದಲ್ಲಿ. ಹಾಗೆಯೇ ಶುಕ್ರ ಮಿತ್ರನಾಗಿರೋದ್ರಿಂದ ವಜ್ರವನ್ನು ಕೂಡ ಧರಿಸಬೇಕು. ಮಿಥುನ ರಾಶಿಗೆ ಬುಧ ಅಧಿಪತಿಯಾಗಿರ್ತಾನೆ. ಬುಧನಿಗೆ ರವಿಗ್ರಹ ಮಿತ್ರವಾಗತ್ತೆ, ಮಿತ್ರನಾಗ್ತಾನೆ. ಹಾಗಾಗಿ ಮಾಣಿಕ್ಯವನ್ನು ಧರಿಸಬೇಕು. ಶುಕ್ರಗ್ರಹವೂ ಕೂಡ ಮಿತ್ರನಾಗ್ತಾನೆ, ಹಾಗಾಗಿ ವಜ್ರವನ್ನು ಧರಿಸಬಹುದು. ಹಾಗೆಯೇ ರಾಹುಗ್ರಹವೂ ಕೂಡ ಮಿತ್ರನಾಗ್ತಾನೆ, ಹಾಗಾಗಿ ಗೋಮೇಧಿಕವನ್ನು ಕೂಡ ಇವರು ಧರಿಸಬಹುದು ಮಿಥುನ ರಾಶಿಯವರು. ಅಷ್ಟೇ ಅಲ್ಲದೆ ಈ ಮಿಥುನ ರಾಶಿಗೆ ಬುಧ ಅಧಿಪತಿಯಾಗಿರೋದ್ರಿಂದ ಬುಧನಿಗೆ ಕುಜ, ಗುರು, ಶನಿ, ಕೇತು ಈ ಗ್ರಹಗಳು ಕೂಡ ಸಮನಾಗಿರುತ್ತಾರೆ, ಮಿತ್ರರು ಅಲ್ಲ, ಶತ್ರುಗಳು ಅಲ್ಲ. ಹಾಗಾಗಿ ಹವಳವನ್ನು, ಕುಜ ಸಮನಾಗಿರೋದ್ರಿಂದ ಹವಳವನ್ನು ಧರಿಸಬಹುದು, ಗುರು ಸಮನಾಗಿರೋದ್ರಿಂದ ಪುಷ್ಯರಾಗವನ್ನು ಕೂಡ ಧರಿಸಬಹುದು, ಶನಿ ಸಮನಾಗಿರೋದ್ರಿಂದ ನೀಲವನ್ನು ಕೂಡ ಧರಿಸಬಹುದು, ಹಾಗೆಯೇ ಕೇತು ಸಮನಾಗಿರೋದ್ರಿಂದ ವೈಢೂರ್ಯವನ್ನು ಕೂಡ ಇವರು ಧರಿಸಬಹುದು. ಇದರಿಂದ ಹೆಚ್ಚು ಲಾಭವೂ ಇಲ್ಲ ಲಾಭವೂ ಇಲ್ಲ, ಹಾಗೆಯೇ ನಷ್ಟವೂ ಇಲ್ಲ. ಇನ್ನು ಯಾವುದನ್ನು, ಯಾವ ರತ್ನವನ್ನು ಧರಿಸಲೇಬಾರದು ಅಂತ ಕೇಳಿದ್ರೆ ಮುತ್ತನ್ನು ಇವರು ಧರಿಸಬಾರದು.
ಮಿಥುನ ರಾಶಿಯವರು. ಮಿಥುನ ರಾಶಿಗೆ ಬುಧ ಅಧಿಪತಿ, ಬುಧನಿಗೆ ಚಂದ್ರ ಶತ್ರು. ಹಾಗಾಗಿ ಚಂದ್ರನಿಗೆ ಮುತ್ತನ್ನು ಹೇಳಿದ್ದಾರೆ ರತ್ನವಾಗಿ. ಹಾಗಾಗಿ ಮುತ್ತನ್ನು ಮಿಥುನ ರಾಶಿಯವರು ಧರಿಸಬಾರದು. ಮುಖ್ಯವಾಗಿ ಮಿಥುನ ರಾಶಿಯವರು ಪಚ್ಚೆಯನ್ನು ಧರಿಸಬೇಕು. ಅದನ್ನು ಬಿಟ್ಟು ಮಾಣಿಕ್ಯ, ವಜ್ರ, ಗೋಮೇಧಿಕ ಈ ರತ್ನಗಳನ್ನು ಕೂಡ ಧರಿಸಬಹುದು. ಆಭರಣಗಳಲ್ಲೂ ಕೂಡ ಇವುಗಳನ್ನು ಬಳಸಬಹುದು. ನಮಸ್ಕಾರ.